ಹೊರ ರಾಜ್ಯಗಳಿಂದ ರಾಜ್ಯಕ್ಕೆ ಪಿಓಪಿ ಗಣೇಶ ಮೂರ್ತಿಗಳ ಲಗ್ಗೆ ಹೊರ ರಾಜ್ಯದ ಪಿಒಪಿ ಮೂರ್ತಿಗಳಿಂದ ರಾಜ್ಯದಲ್ಲಿ ಸಂಕಷ್ಟ ಆರ್ಥಿಕ ಸಂಕಷ್ಟ ಎದುರಿಸುತ್ತಿರುವ ಗಣೇಶ ತಯಾರಕ ಕುಟುಂಬಗಳು ಹೌದು ರಾಜ್ಯದಲ್ಲಿ ಪಿಒಪಿ ಗಣೇಶ ಮೂರ್ತಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲು ಸರ್ಕಾರ ವಿಫಲವಾಗಿದೆ ಪ್ರತಿ ವರ್ಷ ಪಿಒಪಿ ಮೂರ್ತಿಗಳ ವಿರುದ್ಧ ಸೂಚನೆ ಹೊರಡಿಸಲಾಗುತ್ತದೆ ಅಷ್ಟೇ ಆದರೆ ಸಂಪೂರ್ಣವಾಗಿ ಮಾರಾಟ ನಿಷೇಧ ಮಾಡಲು ಸಾಧ್ಯವಾಗುತ್ತಿಲ್ಲ ಇದರಿಂದ ರಾಜ್ಯದಲ್ಲಿ ಮಣ್ಣಿನ ಗಣೇಶ ಮೂರ್ತಿಗಳ ತಯಾರಕರಿಗೆ ಆರ್ಥಿಕವಾಗಿ ಸಂಕಷ್ಟ ಎದುರಿಸುವಂತಾಗಿದೆ ಹೊರ ರಾಜ್ಯಗಳಿಂದ ಇಗಿಲ್ಲದೆ ರಾಜ್ಯಕ್ಕೆ ಪಿಒಪಿ ಗಣೇಶ ಮೂರ್ತಿಗಳು ಆಮದಾಗಿವೆ ಮಣ್ಣಿನ ಗಣೇಶ ತಯಾರು ಮಾಡಲು ಅತಿ ಹೆಚ್ಚು ವೆಚ್ಚದ ಜೊತೆ ಸಮಯ ಸಹ ತೆಗೆದುಕೊಳ್ಳುತ್ತದೆ ಮತ್ತು ಪರಿಸರ ಸ್ನೇಹಿ ಆಗಿರುತ್ತದೆ ಆದರೆ ಪಿಒಪಿ ಗಣೇಶ ಮೂರ್ತಿಗಳು ಕೇವಲ ಒಂದೆರಡು ಗಂಟೆಗಳಲ್ಲಿ ಆಗುತ್ತದೆ ವೆಚ್ಚವೂ ಕಡಿಮೆ ಪ್ರಮುಖವಾಗಿ ಪರಿಸರಕ್ಕೆ ಮಾರಕ ಸರ್ಕಾರದ ಸೂಚನೆ ಪಾಲನೆ ಮಾಡಿದರೆ ತಯಾರಕರು ಸಂಕಷ್ಟ ಎದುರಿಸಬೇಕು ಪಿಒಪಿ ಗಣೇಶ ಮಾರಾಟಗಾರರು ಸರ್ಕಾರದ ಸೂಚನೆಗಳನ್ನು ಉಲ್ಲಂಘನೆ ಮಾಡಿ ಹೆಚ್ಚು ಹೆಚ್ಚು ಲಾಭ ಗಳಿಸುತ್ತಿದ್ದಾರೆ ಎಂದು ಮಣ್ಣಿನ ಗಣೇಶ ತಯಾರಕರು ಅಸಹಾಯಕತೆ ವ್ಯಕ್ತಪಡಿಸುತ್ತಿದ್ದಾರೆ ಈ ಬಾರಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದಲ್ಲಿ ಪರಿಸರ ಸ್ನೇಹಿ ಮಣ್ಣಿನ ಮತ್ತು ಪೇಪರ್ ಗಣೇಶ ಮೂರ್ತಿಗಳು ತಯಾರಾಗಿವೆ ವಿವಿಧ ರೀತಿಯ ಬೃಹತ್ ಗಣೇಶ ಮೂರ್ತಿಗಳು ಈಗಾಗಲೇ ಹೊರ ರಾಜ್ಯಗಳಿಗೆ ಸೇರಿದಂತೆ ರಾಜ್ಯದ ನಾನಾ ಜಿಲ್ಲೆಗಳಲ್ಲಿ ಪ್ರತಿಷ್ಠಾಪನೆ ಮಾಡಲು ಮಾರಾಟ ಆಗಿದೆ ಈ ಬಾರಿ ಪೇಪರ್ ಮತ್ತು ಮಣ್ಣಿನ ಗಣೇಶ ಮೂರ್ತಿಗಳಿಗೆ ಭಾರೀ ಬೇಡಿಕೆ ಉಂಟಾಗಿದೆ ಗಣೇಶ ಮೂರ್ತಿ ತಯಾರಕರು ಭಾರೀ ಲಾಭದ ನಿರೀಕ್ಷೆಯಲ್ಲಿದ್ದಾರೆ ಆದರೆ ಈ ಹೊರ ರಾಜ್ಯದಿಂದ ಬಂದಿರುವ ಪಿಒಪಿ ಗಣೇಶ ಮೂರ್ತಿಗಳಿಂದ ಎಲ್ಲಿ ನಷ್ಟ ಅನುಭವಿಸುತ್ತೇವೋ ಅನ್ನೋ ಆತಂಕದಲ್ಲಿದ್ದಾರೆ ಒಟ್ಟಾರೆ ಪ್ರತಿ ವರ್ಷ ಪಿಒಪಿ ಗಣೇಶ ಮೂರ್ತಿಗಳ ವಿರುದ್ಧ ಸರ್ಕಾರ ನಾಮಕಾವಸ್ಥೆ ಸೂಚನೆ ಹೊರಡಿಸಿ ಕೈ ತೊಳೆದುಕೊಳ್ಳುತ್ತೆ ಇದರಿಂದ ಮಣ್ಣಿನ ಮತ್ತು ಪೇಪರ್ ಗಣೇಶ ಮೂರ್ತಿ ತಯಾರಕರು ನಷ್ಟ ಅನುಭವಿಸಿ ಹೊರ ರಾಜ್ಯದವರು ಲಾಭ ಪಡೆದುಕೊಳ್ಳುತ್ತಿದ್ದಾರೆ ಇದಕ್ಕೆ ಸರ್ಕಾರ ಯಾವ ರೀತಿ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳುತ್ತೋ ಕಾದು ಅದಾದ ಮೇಲೆ ಎಲ್ಲಾ ಕಡೆನೂ ಸೇಲ್ ಆಗುತ್ತೆ ಅಂತ ಅಲ್ಲಣ್ಣ ಯಾವ ಮಾಡಲು ಯಾವ ಈ ಡಿಸೈನ್ ಈ ಸಲ ವ್ಯಾಪಾರ ಎಲ್ಲ ಈ ಸರ್ಕಾರ ಏನ್ ನಿಯಮ ಈ ಸಲ ಏನ್ ನಿಯಮ ಅಂತ ಪ್ರತಿ ಸಲನ ಪಿ ಮಾಡಬಾರ್ದು ಅಂತ ಹೇಳ್ತೈತೆ ಸರ್ಕಾರ ಅದಾದ್ಮೇಲೆ ಎಲ್ಲಾ ಕಡೆನೂ ಸೇಲ್ ಆಗುತ್ತೆ ಅಂತ